Hello friends, ಎಲ್ಲರಿಗೂ ಮಮತಾ ದಿನಚರಿಗೆ ಸ್ವಾಗತ. ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮೊನ್ನೆ ವೀಡಿಯೋನೇ ಕಂಟಿನ್ಯೂ, ಅಂದರೆ ಸಂಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಒಂದು ಪುಟ್ಟದಾಗಿರೋ ರಂಗೋಲಿನ ಹಾಕ್ಕೊಂಡಿದ್ದೆ ಮನೆ ಮುಂದೆ, ಚೆನ್ನಾಗಿತ್ತು ನೋಡೋದಕ್ಕೆ. ಬೆಳಗ್ಗೆ ಬೇಗನೆ ಎದ್ದಿದ್ವಿ, ಯಾಕಂದರೆ ಮತ್ತೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಫಸ್ಟಿಗೆ ಮನೆ ಮುಂದೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ರಂಗೋಲಿ ಎಲ್ಲ ಹಾಕ್ಕೊಂಡು ಪೂಜೆ ಮುಗಿಸ್ಕೊಂಡಿದ್ದೀವಿ. ಮಳೆ ಅಂತೂ ಬೀಳ್ತಾನೆ ಇದೆ, ಜಡಿ ಥರ ಆಗಿಬಿಟ್ಟಿದೆ ಯಾಕೋ, ತುಂಬ ತುಂಬ ತಣ್ಣಗಾಗ್ತಾಯಿದೆ, ಅಷ್ಟೊಂದು ಮಳೆ ಬರ್ತಾನೇ ಇದೆ. ಅಂದರೆ ಸ್ಟಾಪ್ ಆಗ್ತಾನೆ ಇಲ್ಲ, ಸ್ವಲ್ಪ ಬೀಳೋದು ನಿಲ್ಲೋದು ಈ ರೀತಿಯಾಗಿದೆ. ನಮಗೂ ಪೂಜೆಗೆ ಹೋಗಬೇಕು, ಬಟ್ ಅಲ್ಲೇನಾಗುತ್ತೆ ಅನ್ನೋದು ಟೆನ್ಷನ್ ಇದೆ, ಯಾಕಂದರೆ ಅದು ನೆನ್ನೆ ಎಲ್ಲ ಫುಲ್ ಮಳೆ ಇತ್ತು ಅಂತಂತೆ. ಅದಕ್ಕೋಸ್ಕರ ಇವಾಗ ಏನಾಗುತ್ತೋ ಇವತ್ತು ಅನ್ನೋ ಸ್ವಲ್ಪ ಟೆನ್ಷನ್ ಅಂತೂ ನಮಗೆ ಖಂಡಿತವಾಗ್ಲೂ ಇದೆ. ಸದ್ಯಕ್ಕೆ ಇವಾಗ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನನ್ನ ವಿಡಿಯೋ ನೋಟಿಫಿಕೇಷನ್ ಅದು ನಿಮಗೆ ಸಿಗ್ತಾ ಇರುತ್ತೆ. ಇವತ್ತು ಸಿಂಪಲಾಗಿರುವಂಥ ರಂಗೋಲಿ, ವಸ್ತ್ರದಲ್ಲಿ ಸಹ ಅಷ್ಟೇ ಇವತ್ತು ಚೇಂಜ್ ಮಾಡಿ ಹಾಕಿದ್ದೀನಿ, ನೋಡ್ಬೋದು. ನಾನು ಒಂದೊಂದು ದಿನ ಒಂದೊಂದು ರೀತಿಯಾಗಿ ಹಾಕ್ತಾ ಇರ್ತೀನಿ. ಇವತ್ತು ಒಂದು ಪುಟ್ಟದಾಗಿರೋ ರಂಗೋಲಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ತುಳಿದು ಬಿಟ್ಟರೆ ಎಲ್ಲ ಹಾಳಾಗ್ಬಿಡುತ್ತೆ ರಂಗೋಲಿ ಅಂದ್ಬಿಟ್ಟು ಚಿಕ್ಕ ರಂಗೋಲಿ ಹಾಕಿದ್ದೀನಿ. ಅದು ಅಲ್ಲದೆ ಬೇರೆ ಮಳೆ ಬಂತು ಅಂದರೆ ಮನೆ ಮುಂದೆ ಪೂರ್ತಿಯಾಗಿ ರಂಗೋಲಿನೇ ತುಂಬೋಗ್ಬಿಟ್ಟಿರುತ್ತೆ. ಅದಕ್ಕೆ ತುಂಬ ದೊಡ್ಡದಾಗಿ ಏನು ಹಾಕೋಕ್ಕೋಗಿಲ್ಲ, ವಾಸ್ಕಲಲ್ಲಿ ಚಿಕ್ಕದಾಗಿರುವಂಥ ಪುಟ್ಟ ರಂಗೋಲಿ ಹಾಕ್ಕೊಂಡು ಪೂಜೆ ಅಂತ ಮುಗಿಸ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಫಸ್ಟಿಗೆ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದೀವಿ. ಅಂದರೆ ಅಡುಗೆ ಅಂದರೆ ಇಲ್ಲೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ ರೆಡಿ ಮಾಡ್ಕೊತಿದ್ದೆ. ನಾವು ಮೂವರು ಯಾವಾಗಲೂ ಅಷ್ಟೇ ಫಸ್ಟ್ ನಾವು ರೆಡಿ ಆಗಿಬಿಡ್ತೀವಿ ಸ್ನಾನ ಮಾಡ್ಕೊಂಡು, ಯಾಕಂದ್ರೆ ನಮಗೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಮತ್ತು ಸೆಂಟ್ರಲೆಲ್ಲ ಹೋಗಿ ನಾವು ಮಾಡೋಕ್ಕಾಗೋದಿಲ್ಲ. ಬೇಗ ಫಸ್ಟ್ ಎದ್ದ ತಕ್ಷಣ ಫಸ್ಟ್ ಸ್ನಾನ ಮಾಡ್ಕೊಂಡು ಕೆಳಗಡೆ ಬಂದುಬಿಟ್ರೆ ಪೂಜೆ ಮುಗಿಸ್ಕೊಂಡು ನಾನು ಅಡುಗೆ ಮನೆಗೆ ಬಂದುಬಿಟ್ಟಿದ್ದೆ. ಟೀ ಹಾಲೆಲ್ಲ ಮಾಡಿಟ್ಬಿಟ್ಟಿದ್ದೆ ಮ್ಯಾಕ್ಸಿಮಮ್. ನಾನು ಅಮ್ಮಗೆ ಹೇಳ್ತಾ ಇದ್ದೆ, ಯಾರು ಬಂದರೆ ಅವ್ರಿಗೆ ಏನು ಬೇಕೋ ಅದು ಕೊಟ್ಬಿಡಮ್ಮ, ನನ್ನ ನಾವಿನ್ನು ಬೇರೆ ಕೆಲಸ ಮಾಡ್ಕೊಬೇಕಲ್ವ, ಬರೀ ಅಲ್ಲೇ ಇದ್ದರೆ ನನಗೆ ಸ್ಟೋವ್ ಮುಂದೆನೇ ಆಗೋದಿಲ್ಲ. ಕೆ ಟೀ ಮಾಡೋರ್ಗೆ ಟೀ, ಹಾಲು, ಕಾಫಿ ಎಲ್ಲ ರೆಡಿ ಮಾಡಿಟ್ಬಿಟ್ಟಿದ್ದೆ. ಯಾರು ಬಂದರೆ ಅವ್ರಿಗೆ ಬಿಸಿ ಮಾಡಿಕೊಡಮ್ಮ ಅಂತ ಹೇಳ್ಬಿಟ್ಟು ನಾನು ಭವ್ಯ ಇಲ್ಲಿ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಎಷ್ಟು ಜನ, ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ಅಡುಗೆ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಎಲ್ಲೆಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಫಸ್ಟಿಗೆ ತಳಗೆ ಮಾಡ್ತೀವಿ, ತಳಗೆ ಆದಮೇಲೆ ಮತ್ತೆ ಅಡುಗೆಗಳನ್ನ ಶುರು ಮಾಡುವಂಥ, ಅದು ನಾನ್ ವೆಜ್ ಬೇರೆ ಮಾಡುವಂಥದ್ದು. ಅವಾಗ ಮುಂಚೆಯಿಂದ ಅಲ್ಲಿ ಬ ಅಲ್ಲಿ ಫೇಮಸ್ ಆಗಿರೋದೇ ನಾನ್ ವೆಜ್, ಅಂದರೆ ಮುನೇಶ್ವರನಿಗೆ ಅಲ್ಲಿ ಹೊಡೆಯೋದೇ ನಾನ್ ವೆಜ್ ಊಟನ. ಅದಕ್ಕೆ ಮುನೇಶ್ವರನಿಗೆ ನಾವು ಹೋಗ್ತಾ ಇರೋದ್ರಿಂದ ನಾನ್ ವೆಜ್ ಊಟಕ್ಕೆ ಏನು ಬೇಕೋ ಅದೆಲ್ಲ ಫಸ್ಟೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಒಂದು ಟೂ ಡೇಸಿಂದ ಫಸ್ಟೇ ಪ್ರಿಪೇರ್ ಆಗ್ತಾ ಇರ್ತೀನಿ, ಯಾಕಂದರೆ ಸಡನ್ನಾಗಿ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ ಎಲ್ಲರಿಗೂ, ನನಗೂ ಆಗಲಿ ಕಷ್ಟ ಆಗುತ್ತೆ, ಅವಳಿಗೆ ಆಗಲಿ ಕಷ್ಟ ಅಂತ ಅನ್ಸುತ್ತೆ. ನಾನು ಸ್ವಲ್ಪ ರೆಡಿ ಮಾಡಿಕ್ಕಿದ್ದೆ. ಅವಳು ಬಂದ್ಲ, ಅವಳು ಸ್ಯಾಟರ್ಡೇ ಬಂದಳು, ಆವಾಗ ನಮಗೆ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ. ನಮ್ಮಿಬ್ರಿಗೂ ಯಾವುದೂ ಲೆಕ್ಕ ಇಲ್ಲ, ಯಾಕಂದರೆ ನಾವು ಕೋವಿಡ್ ಟೈಮಲ್ಲೆಲ್ಲನೂ ಒಂದು ಇಪ್ಪತ್ತು ಜ ಒಂದು ಟೈಮ್ಗೆ ಇಪ್ಪತ್ತರಿಂದ ಮೂವತ್ತು ಜನಕ್ಕೆ ಅಡುಗೆ ಮಾಡ್ತಾಯಿದ್ವಿ ನಾವಿಬ್ಬರೇ ಸೇರಿಕೊಂಡು. ಅದರಿಂದ ನಮಗೇನು ಅಡುಗೆಗಳು ಅನ್ನೋದು ಒಂದು ಅಷ್ಟೊಂದು ಟೆನ್ಷನ್ ಅಂತ ಏನಿಲ್ಲ.
ಆರಾಮಾಗಿ ಮಾಡ್ಕೋತೀವಿ. ಯಾವುದೇ ಸ್ವೀಟ್ ಅಡುಗೆ ಇರ್ಬೋದು, ಖಾರ ಅಡುಗೆ ಇರ್ಬೋದು, ಆ ಥರ ನಾವಿಬ್ಬರು ಯಾವಾಗ ತುಂಬ ಅಂದರೆ ತುಂಬ ಕಿಚನಲ್ಲೇ ಇದ್ದು ನಮಗೆ ರೂಢಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ತುಂಬ ಅಡುಗೆಗಳನ್ನೋದು ರೂಢಿ ಆಗಿಬಿಟ್ಟಿದೆ ನಮಗೆ. ಇವಾಗೇನು ಹೊಸದಂತ ಏನು ಅನಿಸೋದಿಲ್ಲ. ಅದಕ್ಕೆಲ್ಲ ಮಸಾಲೆಲ್ಲ ರೆಡಿ ಮಾಡ್ಕೊತೀವಿ. ಒಂದು ಪ್ಲ್ಯಾನ್ ಅಂತ ಇದೆ ನಮ್ಮಿಬ್ರಿಗೂ, ಯಾವ ರೀತಿ ಮಾಡ್ಕೊಬೇಕು, ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದೊಂದು ಪ್ಲ್ಯಾನಿಂಗ್ ಅಂತ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಆ ಪ್ಲ್ಯಾನ್ ಥರ ಮಾಡ್ಕೊಂಡು ಹೋಗ್ತಾರೆ, ನಮಗೂ ರಿಸ್ಕ್ ಅಂತ ಅನ್ಸೋದಿಲ್ಲ. ಹಾಗಾಗಿ ಇಲ್ಲಿ ಫಸ್ಟಿಗೆಲ್ಲ ಮಸಾಲೆಗಳನ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಏನೇನು ಅಡುಗೆ ಮಾಡಬೇಕು ಏನು ಅಂದ್ಕೊಂಡಿದ್ವಿ, ಅದಕ್ಕೆಲ್ಲ ಏನೇನು ಮಸಾಲೆ ಬೇಕು ಅನ್ನೋದನ್ನ ರೆಡಿ ಮಾಡ್ಕೋತಾ ಇದ್ವಿ. ಚಿರು ಬಂದ್ಬಿಟ್ಟು ಅಷ್ಟರಲ್ಲಿ ನಮ್ಮದು ಕಿಚನಲ್ಲಿ ತುಂಬಾ ಫೋಟೋಸ್ ಇದ್ದಾವೆ. ಹೇಳ್ಬೇಕು ಅಂದರೆ ಒಂದು ಸುಮಾರು ಫೋಟೋಸ್ ಇದೆ ಹಳೆವೆಲ್ಲ, ನಾವು ಮದುವೆ ಆದಾಗಿಂದ ತೆಗ್ದಿರೋವೆಲ್ಲ. ಅದಕ್ಕೆ ಇವತ್ತು ಒಂದು ಫೋಟೋ ತೊಗೋತೀನಮ್ಮ, ಫೋಸ್ ಕೊಡ್ರಿ ಅಂದ್ಬಿಟ್ಟು ಇಲ್ಲಿ ಚಿರು ಫೋಟೋಸ್ ತೊಗೊತಾ ಇದ್ದ. ಈ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತಮ್ಮ ಯಾವಾಗಲೂ, ಅಂದರೆ ನಮ್ಮದು ತುಂಬ ಹಳೆ ಇದೆ, ಬಿಫೋರು ಆಫ್ಟರ್ ಮಾಡಿರಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಲ್ಲಿ ಫೋಟೋಸ್ ಎಲ್ಲ ತೊಗೊತಾ ಇದ್ದ. ನಾನು ಮಸಾಲೆ ರುಬ್ಕೋತಾ ಇದ್ದೆ, ಎಷ್ಟೆಷ್ಟು ಬೇಕು ಏನು ಬೇಕು ಅಂತ ಹಾಕ್ಕೊಂಡು. ಇಲ್ಲಿ ಕುತ್ಕೊಂಡು ಅಮ್ಮ ಮತ್ತು ಭವ್ಯ ಆ ಈರುಳ್ಳಿ ಅದೆಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡುವಂಥದ್ದಿತ್ತಲ್ವ, ಅದನ್ನು ಫಸ್ಟೇ ಕಟ್ ಮಾಡೋಕ್ಕಾಗೋದಿಲ್ಲ, ರುಬ್ಬೋ ಟೈಮಲ್ಲಿ ಕಟ್ ಮಾಡೋಣ ಅಂದ್ಬಿಟ್ಟು ಅದನ್ನೆಲ್ಲ ರುಬ್ಬೋ ಟೈಮಲ್ಲಿ ಕಟ್ ಮಾಡ್ಕೊತಾ ಇದ್ವಿ. ಏನೇನು ಬೇಕು ಅದನ್ನು ಸ್ವಲ್ಪ ಅವ್ರು ರೆಡಿ ಮಾಡ್ಕೊಡ್ತಾರೆ, ನಾನಿಲ್ಲೆಲ್ಲ ರುಬ್ಕೊಂಡು ಯಾವ ಬಾಕ್ಸ್ಗೆ ಏನು ಮಸಾಲೆ ಬೇಕು ಅನ್ನೋದನ್ನೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡ್ವಿ. ಎಲ್ಲ ಪ್ರಿಪೇರ್ ಮಾಡಿ ಮಸಾಲೆ ರೆಡಿ ಮಾಡಿಬಿಟ್ಟು ಮತ್ತೆ ನಾವಿಬ್ಬರು ರೆಡಿ ಆಗೋಣ ಅಂತ ಹೋದ್ವಿ. ಯಾಕಂದರೆ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಸುಮ್ಮನೆ ಹಂಗೆ ಕೂದಲ ಮೇಲೆ ಹಾಕ್ಕೊಂಡು ಬಂದುಬಿಟ್ಟಿದ್ದು ಒಂದು ಸ್ಟಿಕ್ಕರ್ ಇಟ್ಕೊಂಡು. ನಮ್ಮಿಬ್ರಿಗೂ ಅಷ್ಟೇ, ಫಸ್ಟು ಕೆಲಸ ಮುಗಿದ್ಬಿಡ್ಬೇಕು, ಮತ್ತೆ ಆರಾಮಾಗಿ ರೆಡಿ ಆಗ್ತೀವಿ. ಕೆಲಸ ಎಲ್ಲ ನಮಗೆ ರೆಡಿ ಆಗೋಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಮನಸ್ಸು ಇರೋದಿಲ್ಲ, ಕೆಲಸ ಕೆಲಸ ಅಂತ ಅಲ್ಲೇ ಮನಸ್ಸು ಹೋಗ್ತಾ ಇರುತ್ತೆ. ಅದಕ್ಕೆ ಫಸ್ಟ್ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಮಸಾಲೆ ರೆಡಿ ಮಾಡಿಬಿಟ್ಟು ನಾವು ಬರೋ ಅಷ್ಟರಲ್ಲಿ ಅವರೆಲ್ಲ ಕಾರ್ಗೆಲ್ಲ ತುಂಬಿಸಿ ಫಿಲ್ ಮಾಡ್ತೀವಿ, ನೀವು ರೆಡಿ ಆಗಿಬಿಟ್ಟು ಬನ್ನಿರಿ ಅಂದರು. ಅದಕ್ಕೆ ಅವರೆಲ್ಲ ಕಾರ್ಗೆಲ್ಲ ಲಗೇಜೆಲ್ಲ ತುಂಬಿಸಿ ರೆಡಿ ಮಾಡೋ ಅಷ್ಟರಲ್ಲಿ ನಾವಿಬ್ಬರು ರೆಡಿ ಆಗಿಬಿಟ್ಟು ಬರ್ತಾಯಿದ್ದೀವಿ. ಎಲ್ಲ ರೆಡಿ ಮಾಡೋ ಒಂದು ಕಡೆ ಇಕ್ಕಿದ್ರಿಂದ ಅವ್ರಿಗೂ ಈಸಿ ಆಯಿತು, ಪಾಪ ಎಲ್ಲ ಎತ್ತೆತ್ತು ಒಳಗಡೆ ಇಕ್ಕೊಂಡ್ರು. ಇಲ್ಲಾಂದರೆ ಮರ್ತೋಗ್ಬಿಡ್ತಾರಲ್ಲ, ಅವರೇ ಮರ್ತೋಗ್ತಾರೆ, ನಾವು ಮರ್ತೋಗ್ಬಿಡ್ತೀವಿ. ಅದಕ್ಕೆ ನಾನು ಮುಂಚೆನೇ ಎಲ್ಲ ಒಂದು ಕಡೆ ಕ್ಲೀನಾಗಿ ಜೋಡಿಸಿಟ್ಕೊಳ್ಳೋದು, ಒಂದಿನ ಮುಂಚೆನೆಲ್ಲ ಪ್ರಿಪೇರ್ ಮಾಡಿಕೊಂಡಾಗ ನಮಗೆ ತಕ್ಷಣಕ್ಕೆ ಸ್ವಲ್ಪ ಆರಾಮಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಫೈನಲಾಗಿ ಎಲ್ಲ ರೆಡಿ ಆಗಿದ್ದಾಗಿದೆ. ಇವಾಗ ಹೊರಗಡೆ ಹೊರಡುವಂಥ ಸಮಯ. ಇಲ್ಲಿ ನೋಡ್ಬೋದು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಯಾಕಂದರೆ ಎಲ್ಲ ಒಂದು ಹತ್ರ ಸೇರಿದಾಗ ಅವ್ರಿಗೊಂಥರ ಖುಷಿ ಅಂತ ಅನಿಸುತ್ತೆ, ಎಲ್ಲ ಮಕ್ಳಿಗೂ ಅಷ್ಟೇ. ಇವತ್ತಿನ ದಿನ ಮನೇಲೂ ಅಷ್ಟೇ ತುಂಬಾ ಜನ ಇದ್ವಿ. ಎಲ್ಲ ರೆಡಿಯಾಗಿ ಮನೆ ಬಿಡೋ ಅಷ್ಟರಲ್ಲಿ ಏಯ್ಟ್ ತರ್ಟಿ ಆಗಿತ್ತು. ಇನ್ನು ಸ್ವಲ್ಪ ಬೇಗ ಬಿಡಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು ನಮ್ಮದು ಆ್ಯಕ್ಚುಲಿ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಹಂಗೆ ಆಗುತ್ತೆ. ಬಟ್ ಇನ್ನೊಂದೇನಪ್ಪ ಅಂದರೆ ಇವಾಗ ಮುಚ್ಕೊಂಡು ಮಳೆ ಬರೋ ಥರನೇ ಇತ್ತಲ್ವ, ಅದರಿಂದ ಸ್ವಲ್ಪ ಇನ್ನೂ ಒಂಥರ ಸೋಂಬೇರಿ ಥರ, ಇನ್ನೂ ಟೈಮ್ ಆಗಿಲ್ಲ ಅನ್ನೋ ರೀತಿಯಾಗೇ ಇತ್ತು. ಅದಕ್ಕೆ ಸ್ವಲ್ಪ ಲೇಟ್ ಮಾಡಿದ್ವಿ ಅಂತ ಅನ್ನಿಸ್ತು. ಇಲ್ಲ ಅಂದಿದ್ರೆ ನಾವು ಇನ್ನೂ ಸ್ವಲ್ಪ ಬೇಗ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಇವಾಗ ಏಯ್ಟ್ ತರ್ಟಿ ಆಗಿದೆ. ಇವಾಗ ಇಲ್ಲಿಂದ ಹೋಗುವಂಥದ್ದು, ಇಲ್ಲಿಂದ one and half hour journey ಆಗುತ್ತೆ ನಮಗೆ ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ. ಅಲ್ಲಿ ಹೋಗಿ ಮತ್ತೆ ಅಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಡುಗೆ ಮಾಡಬೇಕು. ಪೂಜೆ ಮುಗಿಯೋಕ್ಕೆ ಮುಂಚೆ ಅಡುಗೆ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇವಾಗ ಫೈನಲ್ ಆಗಿ ಎಲ್ಲ ಹೊರಡಾಯಿತು. ಏಯ್ಟ್ ತರ್ಟಿ ಆಗಿದೆ, ರೆಡಿಯಾಗೆಲ್ಲ ಆಚೆ ನಿಂತ್ಕೊಂಡಿದ್ದೀವಿ. ಇನ್ನು ಪಕ್ಕದಲ್ಲಿ ಬೇರೆ ನೋಡ್ತಾ ಇರ್ಬೋದು ಮನೆ ಕೆಲಸ ನಡೀತಾ ಇದೆ. ಅದ್ರದ್ದು ಬೇರೆ ಸೌಂಡು ಡಸ್ಟು ತುಂಬಾ ಇದೆ. ಎಷ್ಟು ಕ್ಲೀನ್ ಮಾಡಿದ್ರು ಮತ್ತೆ ಡಸ್ಟ್ ಬಂದು ಬಂದು ತುಂಬ್ಕೊತಾ ಇದೆ. ಏನು ಮಾಡೋಕ್ಕಾಗೋದಿಲ್ಲ, ಮನೆ ಕಟ್ಟೋರ್ಗೂ ಸ್ವಲ್ಪ ಹಂಗೆ ಇರುತ್ತೆ. ಅದಕ್ಕೆ ನಾವೇನು ಮಾತಾಡಿದ್ರು ಸಹ ಕೇಳಿಸೋಲ್ಲ, ನಮಗೆ ಜೋರು ಜೋರಾಗಿ ಕಿರ್ಚಬೇಕು, ಆ ರೀತಿಯಾಗಿರುತ್ತೆ ಆ ಸೌಂಡ್ಗಳೆಲ್ಲನೂ. ಅದಕ್ಕೋಸ್ಕರ ಅಷ್ಟೊಂದಾಗಿ ಏನು ಮಾತಾಡೋಕ್ಕಾಗೋದಿಲ್ಲ, ಕಿರ್ಚ್ಕೊಂಡಂಗಿರುತ್ತೆ. ಆ ಸೌಂಡ್ ಬೇರೆ ಡಿಸ್ಟರ್ಬ್ ಆಗ್ತಾರೆ, ತಲೆ ಬೇರೆ ಸ್ವಲ್ಪ ನೋವು ನೋವು ಥರ ಇರುತ್ತೆ. ಯಾಕಂದರೆ ಸೌಂಡ್ ಕೇಳಿ ನಮ್ಗೆ ರೂಢಿ ಇಲ್ವಲ್ಲ, ಹೊಸ್ದಾಗಿ ಸೌಂಡ್ಸ್ ಕೇಳಿದಾಗ ಸ್ವಲ್ಪ ತಲೆನೋವು ಥರ ಇರುತ್ತೆ. ಫೈನಲಾಗಿ ಇವತ್ತೊಂದು ದಿನ ನನಗೆ ರಿಲ್ಯಾಕ್ಸ್, ಯಾಕಂದರೆ ಆಚೆ ಹೋಗ್ತಾಯಿದ್ದೀನಲ್ವ, ಆ ಸೌಂಡೆಲ್ಲ ಇರೋದಿಲ್ಲ. ಮಾಮೂಲಿ ಬೇರೆ ಸೌಂಡಲ್ಲಿ ಏನು ಅನ್ಸೋದಿಲ್ಲ, ಬಟ್ ಈ ಜೆ ಸಿ ಬಿ ಸೌಂಡು ಕೆಲವೊಂದು ಸೌಂಡ್ಗಳು ಕಂಡಾಗ ತುಂಬ ತಲೆನೋವು ಥರ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಇವಾಗ ಫೈನಲಿ ನಮ್ಮ ಜರ್ನಿ ಅಂತೂ ಶುರುವಾಗಿದೆ. ಇಲ್ಲಿಂದ one and half hour journey. ಇದು ಬಂದ್ಬಿಟ್ಟು ಆವತಿ ಆವತಿ ಹತ್ರ ಹೊರಡ್ತಾ ಇದ್ವಿ ಇವಾಗ ನಾವು. ನಾವು ಹೋಗುವಂಥದ್ದು ಆವತಿಯಿಂದ ಅಂದರೆ ವಿಜಯಪುರದ ಹತ್ರ, ವಿಜಯಪುರದ ಹತ್ರ ಬರುತ್ತೆ ವಲೀರಹಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗುವಂಥದ್ದು. ನಮ್ಮತ್ತೆ ಮುಂಚೆಯಿಂದ ಇದು ನಡ್ಸ್ಕೊಂಬಂದಿರುವಂಥ ಪೂಜೆ ಪುನಃ ಅಂದರೆ ಅವಾಗಿಂದ ಮಾಡ್ತಾಯಿದ್ರು. ಆ ಕಡೆ ನಮ್ಮ ವಿಜಯಪುರ ಕಡೆ ಅಂತ ನಮ್ಮ ಅಪ್ಪ ಅವರಾಗಲಿ ನಮ್ಮ ಅತ್ತೆಯವರಾಗಲಿ ಅವರೆಲ್ಲ ಚಿಕ್ಕ ಮಕ್ಕಳಿಂದ ಇಲ್ಲಿ ಮುನೇಶ್ವರನಿಗೆ ಪೂಜೆ ಮಾಡೇ ಮಾಡ್ತಾರೆ. ಆವಾಗಿಂದ ಬ ನಡೆದಿರುವಂಥ ಪದ್ಧತಿ. ಇವಾಗ ನಾವು ಯಾಕೆ ಬಿಡಬೇಕು, ಬಿಡಬಾರ್ದು ಅಂದ್ಬಿಟ್ಟು ನಾವು ಅದೇ ಪದ್ಧತಿನ ನಾವು ಫಾಲೋ ಮಾಡ್ಕೊಂಡು ಹೊರಡ್ತಾ ಇರುವಂಥದ್ದು. ಫಸ್ಟಿಗೆ ಇವಾಗ ಬಂದ್ಬಿಟ್ಟು ತಳಗೆ ಮಾಡ್ತಾಯಿದ್ದೀವಿ. ಫಸ್ಟಿಗೆ ತಳಗೆನ ಯಾವಾಗೂ ಸೌದೆ ಒಲೆಯಲ್ಲೇ ಮಾಡಬೇಕು, ಗ್ಯಾಸ್ ಸ್ಟೌವಲ್ಲೆಲ್ಲ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ತಳಗೆ ಮಾಡಬೇಕು ಅಂತ ಸೌದೆಗಳನ್ನ ರೆಡಿ ಮಾಡ್ಕೊತಾಯಿದ್ರು. ಹೋದ ಸರಿ ನಮಗೆ ಚೆನ್ನಾಗಿತ್ತು, ಯಾಕಂದರೆ ಸೌದೆ ಎಲ್ಲ ಚೆನ್ನಾಗಿ ಸಿಕ್ತು, ಏನು ಕಷ್ಟ ಅಂತ ಅನಿಸಿಲ್ಲ. ಬಟ್ ಈ ಸರಿ ಏನಾಗಿತ್ತಪ್ಪ ಅಂದರೆ ಹಿಂದಿನ ದಿನ ತುಂಬ ಮಳೆ ಬಿದ್ದಿದ್ರಿಂದ ಎಲ್ಲ ಸೌದೆನೂ ನೆಂದೋಗ್ಬಿಟ್ಟಿದೆ, ನಮ್ಗೆ ಸೌದೆಗಳೇ ಸಿಗಲಿಲ್ಲ. ಆದರೂ ಅಪ್ಪ ಏನೋ ಸರ್ಕಸ್ ಮಾಡಿ ಅಂಟಿಸ್ತಾ ಇದ್ದಾರೆ. ಇಂಥ ಕೆಲಸಕ್ಕೆ ಅಪ್ಪ ನಮ್ಮನ್ನು ಯಾರನ್ನೂ ಬಿಡಲ್ಲ, ನಮ್ಮ ಅಪ್ಪನೇ ಮಾಡಬೇಕು ಅನ್ನೋದು ನಮ್ಮ ಅಪ್ಪನಿಗೆ ಒಂಥರ. ನಾವು ಹೇಳ್ತೀವಿ ಬೇಡ ಬಿಡಿ ನಾವು ಮಾಡ್ಕೊತೀವಿ ಅಂದರೆ ನಮ್ಮ ಅಪ್ಪ ಕೇಳಲ್ಲ, ನಮ್ಮ ಅಪ್ಪನೇ ಮಾಡಬೇಕು ಅಂತ ಹಠ ಮಾಡಿ ಮಾಡ್ತಾರೆ. ನಾವು ಅದೇ ರೇಗಿಸ್ತಾ ಇರ್ತಾರೆ ಮಕ್ಕಳೆಲ್ಲ, ನೀನು ಯೂತ್ ತಾತ ಯೂತ್ ಥರ ಆಡ್ತೀಯಾ ಅಂತ ರೇಗಿಸ್ತಾ ಇರ್ತಾರೆ. ಬಟ್ ಒಲೆ ಎಲ್ಲ ಉರಿಸ್ತೀನ ತಾತ, ಅಪ್ಪನೇ ಉರಿಸ್ತಾ ಇದ್ರು. ಫೈನಲಾಗಿ ಸ್ವಲ್ಪ ಸರ್ಕಸ್ ಮಾಡಿದ್ವಿ. ಅದಾದಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಬಂದುಬಿಟ್ಟು ಆ ಅಣ್ಣ ಆ ಅಣ್ಣ ಹೋಗಿ ಎಲ್ಲ ತಂದು ಕೊಟ್ರು. ಯಾಕಂದ್ರೆ ನಮಗೇನು ವೆಹಿಕಲ್ಸ್ ಏನಿಲ್ಲ, ಕಾರೆಲ್ಲ ಇತ್ತು ಕಾರ್, ಬಟ್ ಅವರೆಲ್ಲ ಆಚೆ ಎತ್ಕೊಂಡು ಹೋಗಿದ್ರು, ಏನೋ ತರಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಇನ್ನು ಗಾಡಿ ಎಲ್ಲ ಏನೂ ಇರಲಿಲ್ಲ, ಎಲ್ಲೋಗಿ ತರೋದಕ್ಕೂ ಅಪ್ಪಗೆ ಅಲ್ಲಿರೋದನ್ನೇ ಹುಡ್ಕ್ಲಾಡ್ತಾಯಿದ್ರು ಭವ್ಯ ಅಪ್ಪ ಅಲ್ಲೊಂದು ಇಲ್ಲೊಂದು ತಂದು ಇಕ್ಕಿ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಆ ಅಣ್ಣ ಬಂದರು. ಆ ಅಣ್ಣ ಬಂದುಬಿಟ್ಟು ಹೋಗ್ಬಿಟ್ಟೆಲ್ಲ ಬೇರೆ ಒಂದು ಸೌಂದು ಒಂದಷ್ಟು ತಂದು ಕೊಟ್ಟರು. ನಮಗೆ ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ಆವಾಗ ಬೇಗ ಬೇಗ ಇಲ್ಲೇ ನಮಗೆ ಒನ್ ಆ್ಯಂಡ್ ಹಾಫ್ ಅವರ್ ಆಗೋಯಿತು ತಾತ ಅನ್ನ ಮಾಡೋ ಅಷ್ಟರಲ್ಲಿ. ಯಾವಾಗಲೂ ಇಷ್ಟು ಟೈಮ್ ನಾವು ತೊಗೊಂಡಿರಲಿಲ್ಲ ಅನ್ನ ಮಾಡೋದಕ್ಕೆ, ಬಟ್ ಈ ಸರಿ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಸೌದೆ ನೆಂದೋಗಿರೋದ್ರಿಂದ ಬೇಗ ಅಂಟ್ಕೊಳ್ಳೇ ಇಲ್ಲ. ಎಷ್ಟೊಂದು ಸರ್ಕಸ್ ಮಾಡಿ ಮಾಡಿ ಫೈನಲಾಗಿ ಎಲ್ಲರಿಂದನೂ ಸೌದೆಗಳು ತಂದು ಇವಾಗ ಫೈನಲಾಗಿ ಅನ್ನಕ್ಕೆ ಇಕ್ಬಿಟ್ವಿ. ಎಲ್ಲ ಇಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇವಾಗ ನೋಡ್ತಾ ಇರ್ಬೋದು, ಇವರೇ ತಂದು ಆ ಅಣ್ಣನೇ ತಂದು ಕೊಟ್ಟಿದ್ದು ನಮಗೆ ಸೌದೆ ಎಲ್ಲನೂ. ಮತ್ತು ಇವಾಗ ನಾವು ಮನೆ ಹತ್ರ ಅಪ್ಪ ಇದ್ಕೊಂಡು ನೀವು ಹೋಗ್ರಿ ಬೇರೆ ಏನೋ ಕೆಲಸ ನೋಡಿರಿ, ನಾನು ಇದನ್ನ ಮಾಡಿಬಿಡ್ತೀನಿ ಅಂತ ಹೇಳಿದ್ರು. ಅಪ್ಪನೂ ಆ ಅಣ್ಣ ಇಬ್ಬರು ಅಲ್ಲಿ ಸೇರಿ ಮಾಡ್ತಾಯಿದ್ರು ಅಣ್ಣನ. ಅಷ್ಟೊತ್ತಿಗೆ ಇಲ್ಲಿ ಬಳೆ ಹಾಕೋರಿದ್ರು. ಸರಿ ಇಲ್ಲಿ ಬಂದುಬಿಟ್ಟು ನಾನೇನು ಬಳೆ ಹಾಕ್ಸ್ಬೇಕು ಅಂತ ನಮಗೇನು ಇರಲಿಲ್ಲ ಪ್ಲ್ಯಾನಿಂಗ್ ಏನು. ನಮ್ಮ ಮನೆಯವರು ತಂಗಿ ಬಂದಿದ್ದರು, ಆ ಅಕ್ಕ ತುಂಬಾ ಕೇಳ್ಕೊತಾ ಇತ್ತು, ಹಾಕ್ಕೊಳ್ರಿ ಹಾಕ್ಕೊಳ್ಳಿ ತುಂಬ ಹೇಳ್ತು. ಸರಿ ಬೇಡ ಅಕ್ಕ ಇವಾಗ ಆಗೋದಿಲ್ಲ ನಮ್ಗೆ ಟೈಮ್ ಇಲ್ಲ ಅಂದರೆ ಪರವಾಗಿಲ್ಲ ಬನ್ರೋ ಒಂದು ಐದು ನಿಮಿಷ ಹಾಕ್ಸ್ಕೊಂಬಿಡ್ರಿ ಅಂತ ಹೇಳಿದ್ರು. ಅವರೇ ನಮ್ಮ ಮನೆಯವರ ತಂಗಿ, ಅಂದರೆ ದೊಡ್ಡಮ್ಮನ ಮಗಳು. ಸರಿ ಆ ಹೆಂಗೆ ತುಂಬ ಸರಿ ಹೇಳ್ತಾ ಇದ್ರಲ್ವ, ತುಂಬ ಹೇಳ್ಸ್ಕೊಂಬಾರ್ದು ಅಂತ ಹೋಗೆಲ್ಲ ಹಾಕ್ಸ್ಕೊಳ್ಳೋಣ ಅಂತ ಬಳೆಗಳನ್ನ ಹಾಕಿಸ್ಕೋತಾ ಇದ್ದೀನಿ. ನನಗೆ ತುಂಬ ಬ್ಲ್ಯಾಕ್ ಬ್ಯಾಂಗಲ್ಸ್ ಇಷ್ಟ ಆಗುತ್ತೆ, ಯಾಕಂದ್ರೆ ಅದೇನೋ ಗೊತ್ತಿಲ್ಲ ಬ್ಲ್ಯಾಕ್ ಬ್ಯಾಂಗಲ್ಸ್ ನನ್ನ ಕೈಗೆ ಚೆನ್ನಾಗಿರುತ್ತೋ, ಬಟ್ ಇನ್ನೂ ಒಂದು ಏನಾರೋ ಒಂದು ನೆಗೆಟಿವಿಟಿ ಅನ್ನೋದು ಇರೋದಿಲ್ಲ, ನನಗೆ ಗೊತ್ತಿಲ್ಲ ನನಗೆ. ಬಟ್ ಬ್ಲ್ಯಾಕ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಯಾವಾಗೂ ನಾನು ಕೈಯಲ್ಲಿ ಹಾಕೋದು ತುಂಬ ಅಂದರೆ ತುಂಬ ಬ್ಲ್ಯಾಕ್ ಬ್ಯಾಂಗಲ್ಸನ್ನೇ. ಏನಾದ್ರು ಫಂಕ್ಷನ್ಸ್ ಇದ್ದರೆ ಮಾತ್ರ ನಾನು ಬ್ಯಾಂಗಲ್ಸ್ ಚೇಂಜ್ ಮಾಡ್ತೀನಿ, ಇಲ್ಲ ನನಗೆ ತುಂಬ ಅಂದರೆ ತುಂಬ ಕಪ್ಪುದು ಪ್ಲೈನ್ ಇರಬೇಕು, ಅದೇ ನನಗೆ ಇಷ್ಟ ಆಗುವಂಥದ್ದು. ಆದರೆ ಎಲ್ಲ ಹೇಳ್ತಾರೆ ಬರೀ ಬ್ಲ್ಯಾಕ್ ಹಾಕ್ಸ್ತಾ ಇದೆಯಾ, ಬೇರೆ ಯಾವುದೋ ಒಂದು ಡಿಸೈನ್ಸ್ ಹಾಕೋ ಆ ಥರ ಅಂತ.
ಬಟ್ ಇಲ್ಲ ಬ್ಲ್ಯಾಕ್ ಎಲ್ಲ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಡಿಸೈನ್ ಬ್ಯಾಂಗಲ್ಸ್ ಎಲ್ಲ ತಂದು ಇಕ್ಬಿಡ್ತೀನಿ, ಮತ್ತು ಹಾಕೋದೇ ಇಲ್ಲ, ಅದ್ರ ಕಡೆ ಮನಸ್ಸೇ ಹೋಗೋದಿಲ್ಲ. ಮತ್ತು ಯಾವಾಗೋ ಫಂಕ್ಷನ್ಸ್ಗೆ ಹಾಕಿರ್ತೀನಿ, ತೆಗಿತಾ ಇರ್ತೀನಿ. ಅದಕ್ಕೋಸ್ಕರ ಇಲ್ಲಿ ನಾನು ಬೇಡ ಅಂದ್ಬಿಟ್ಟು ಬ್ಲ್ಯಾಕ್ ಬ್ಯಾಂಗಲ್ಸ್ ಹಾಕ್ಕೋತಾ ಇದ್ದೀನಿ. ಫಸ್ಟಿಗೆಲ್ಲ ಬ್ಯಾಂಗಲ್ಸ್ ಎಲ್ಲ ತೊಡಸ್ಕೊತಾ ಇದ್ವಿ. ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಯಾಕಂದರೆ ಅವ್ನ ಅಡುಗೆ ಮಾಡಬೇಕು ಟೆನ್ಷನ್ ಇದೆ, ಆದರೂ ಇಲ್ಲಿ ಬ್ಯಾಂಗಲ್ಸ್ ಹಾಕ್ಸ್ಕೊತಾ ಇದ್ದೀವಿ. ಏನು ಮಾಡೋಕ್ಕಾಗೋದಿಲ್ಲ, ಕೆಲವೊಂದು ಸರಿ ಕೆಲವೊಂದಕ್ಕೆ ಟೈಮ್ ಕೊಡಲೇಬೇಕಾಗುತ್ತೆ. ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಲೇಟಾದರೂ ಪರವಾಗಿಲ್ಲ ಬಿಡಿ ಅಂದ್ಬಿಟ್ಟು ಸರಿ ಫಸ್ಟ್ ಬ್ಯಾಂಗಲ್ಸ್ ಎಲ್ಲ ಹಾಕಿಸ್ಕೊಂಡೆ. ಎಲ್ಲರೂ ಅಲ್ಲಿರೋ ಎಲ್ಲರೂ ಬ್ಯಾಂಗಲ್ಸ್ ಹಾಕ್ಕೊಂಡ್ರು, ಬಟ್ ಯಾರ್ದು ವೀಡಿಯೋ ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ನನಗೆ ಬೇರೆ ಕೆಲಸ, ನಾನು ಅಲ್ಲಿಂದ ಎದ್ದು ಹೋಗ್ಬಿಟ್ಟೆ. ಮತ್ತು ವೀಡಿಯೋ ಸಹ ಯಾರೂ ಅಲ್ಲಿ ಮಾಡ್ಕೊಂಡಿಲ್ಲ. ಎಲ್ಲರೂ ಮ್ಯಾಕ್ಸಿಮಮ್ ಅಲ್ಲಿರೋಂಥ ಹೆಂಗಸ್ರೆಲ್ಲರೂ ನಾವೆಲ್ಲರೂ ಬ್ಯಾಂಗಲ್ಸ್ ಹಾಕಿಸ್ಕೊಂಡಿದ್ವಿ. ಫೈನಲಾಗಿ ಬಳೆ ಬಳೆ ಎಲ್ಲ ಹಾಕಿಸ್ಕೊಂಡು ಇವಾಗ ಅಲ್ಲಿರುವಂಥ ಮಲಾರಕ್ಕೆ ಒಂದ್ಸರಿ ನಮಸ್ಕಾರ ಹಾಕ್ಕೊಂಡು ನಾವು ಹೊರಟ್ಬಿಟ್ವಿ. ಅಪ್ಪ ನಾನು ಮಾಡ್ತೀನಿ ಅನ್ನ ಅಂತ ಹೇಳಿದ್ರಲ್ವ, ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ನಾವು ಕೈಗೋಜು ರೆಡಿ ಮಾಡಬೇಕಾಗಿತ್ತು. ಯಾಕಂದರೆ ಫಸ್ಟ್ ಬೆಳಗ್ಗೆನೇ ಟಿಫನ್ಗೆ ಅನ್ನ ಮಾಡಿ ಕೈಗೋಜು ತಿನ್ನುವಂಥದ್ದು. ಅದಕ್ಕೋಸ್ಕರ ಇನ್ನು ಅನ್ನ ಆಗೋ ಅಷ್ಟರಲ್ಲಿ ಏನು ಮಾಡಬೇಕು ಅಂದ್ಬಿಟ್ಟು ನಾವಿಬ್ಬರು ಇಲ್ಲಿ ಬಂದ್ಬಿಟ್ಟು ಕೈಗೋಜು ಮಾಡ್ಕೋತಾ ಇದ್ವಿ. ಫಸ್ಟೇ ಹೋಗಿದ ತಕ್ಷಣ ನಾವು ಅಲ್ಲಿ ರೂಮ್ ಮಾತಾಡ್ಬಿಟ್ಟಿದ್ವಿ. ರೂಮ್ ಮಾತಾಡ್ಬಿಟ್ಟು ನಮಗೆ ಪಾತ್ರೆ ಸಾಮಾನೆಲ್ಲ ಅಲ್ಲೇ ಬಾಡಿಗೆಗೆ ಸಿಗುತ್ತೆ. ಮುಂಚೆ ಎಲ್ಲ ನನಗೆ ಗೊತ್ತಿಲ್ಲ, ಅಷ್ಟೊಂದು ಸಿಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಬಟ್ ಇವಾಗ ಎಲ್ಲ ಪಾತ್ರೆ ಸಾಮಾನು ಅಲ್ಲೇ ಸಿಗುತ್ತೆ, ಅಲ್ಲೇ ನಾವು ತೊಗೊಂಡಿರೋವಂಥದ್ದು. ಕೈಗೋಜು ರೆಡಿ ಮಾಡಿ ಪಾತ್ರೆ ಎಲ್ಲ ತಂದಿಕ್ಕೆಲ್ಲ ರೆಡಿ ಮಾಡಿಟ್ಬಿಟ್ಟು ಇವಾಗ ನಾವು ಪೂಜೆ ಮಾಡೋಕ್ಕೆ ಅಂತ ಬಂದ್ವಿ. ಪೂಜೆ ಮಾಡೋಕ್ಕೆ ಅಲ್ಲಿ ಪೂಜೆ ಸಾಮಾನು ಸಿಗುತ್ತೆ, ಅಲ್ಲಿ ಮಾರ್ತಾ ಇರ್ತಾರೆ ಪೂಜೆ ಸಾಮಾನು, ನಾವು ಯಾರು ಬೇಕೋ ಅವ್ರ ಹತ್ರ ತೊಗೊಬೋದು. ಫಸ್ಟಿಗೆ ಇಲ್ಲಿ ನಾವು ಅಂದರೆ ಅಕ್ಕ ತಂಗಿರ ಹತ್ರ ಹೋಗೋದಕ್ಕೆ ಪೂಜೆ ಸಾಮಾನು ತೊಗೊತಾ ಇದ್ವಿ. ಎರಡು ಪೂಜೆ ಸಾಮಾನು ಕೊಡ್ತಾರೆ, ಒಂದು ಮುನೇಶ್ವರನಿಗೆ ಒಂದು ಕೊಡ್ತಾರೆ, ಅಲ್ಲಿ ರೆಡಿ ಮಾಡಿಕ್ಕಿದಾರಲ್ವ ಅದು ಮುನೇಶ್ವರನಿಗೆ ಕೊಡುವಂಥದ್ದು. ಇವಾಗ ನಾವು ತೊಗೊತಾ ಇರೋದು ಫಸ್ಟ್ ಅಕ್ಕ ತಂಗಿರಿಗೆ ಪೂಜೆ ಮಾಡುವಂಥದ್ದು. ಇವಾಗ ಅಕ್ಕ ತಂಗಿರ ಹತ್ರ ಫಸ್ಟ್ ಹೋಗಿ ಅವ್ರಿಗೆ ಪೂಜೆ ಮಾಡ್ಕೊಂಬಂದು ಮತ್ತೆ ಮುನೇಶ್ವರನಿಗೆ ಪೂಜೆ ಮಾಡುವಂಥದ್ದು. ಮುಂಚೆ ಎಲ್ಲ ಇಲ್ಲಿ ಅಕ್ಕ ತಂಗಿರ ಹತ್ರ ಒಳಗಡೆ ನಾವೇ ಹೋಗಿ ಪೂಜೆ ಮಾಡ್ಕೊಂಡು ಬರುವಂಥದ್ದಿತ್ತು. ಇವಾಗಲೆಲ್ಲ ಅಡ್ಡ ಕಟ್ಬಿಟ್ಟಿದ್ದಾರೆ, ಯಾರೂ ಒಳಗಡೆ ಹೋಗ್ಬಿಡೋದಿಲ್ಲ. ಅಲ್ಲೇ ಪುರೋಹಿತರನ್ನ ಒಬ್ರು ಇರ್ತಾರೆ, ಅವರೇ ಮಾಡ್ಕೊಡ್ತಾರೆ. ಇಲ್ಲೊಂದು ಚಿಕ್ಕ ಹುಡುಗ ಇದ್ದಾನೆ, ಆ ಹುಡುಗನೇ ಪೂಜೆ ಎಲ್ಲ ಮಾಡಿಕೊಟ್ಟ. ಮುಂಚೆ ಆದರೆ ಎಲ್ಲ ಹೆಂಗಸ್ರು ಒಳಗಡೆ ಹೋಗಿ ಅವರೇ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಬಟ್ ಅಂದರೆ ನೂಕು ನುಗ್ಲು ತುಂಬಾ ಮಾಡ್ಕೊಳ್ಳೋರು, ತುಂಬ ಜಗಳಗಳು ಮಾಡ್ಕೊಳ್ಳೋರು, ಅದಕ್ಕೇನೋ ಗೊತ್ತಿಲ್ಲ. ಬಟ್ ಇವಾಗ ಯಾರನ್ನೂ ಒಳಗಡೆ ಬಿಡೋದಿಲ್ಲ, ಪೂಜೆ ಸಾಮಾನು ಕೊಟ್ಟರೆ ಅವರೇ ಪೂಜೆ ಮಾಡಿ ಕೊಡ್ತಾರೆ. ಫೈನಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇದು ನೋಡ್ಬೋದು, ಇಲ್ಲಿ ಹರಕೆ ಕಟ್ಕೊತಾರೆ ಈ ಮರಕ್ಕೆ. ತುಂಬಾ ತುಂಬ ಜನ ಹರಕೆ ಕಟ್ತಾರೆ. ಅಲ್ಲಿ ಕಟ್ಟುವಂಥದ್ದು ಇತ್ತು, ಕೆಲವೊಂದೆಲ್ಲ ಬಿದ್ದೋಗಿತ್ತು, ಕೆಲವೊಂದೆಲ್ಲ ಹಂಗೆ ಇತ್ತು. ಯಾಕಂದ್ರೆ ನಿನ್ನೆ ತುಂಬ ಮಳೆ ಬಿತ್ತಂತೆ, ಮೂರಿಂದ ಆರು ಗಂಟೆವರೆಗೂ ಸೂಪರ್ ಅಂದರೆ ತುಂಬ ಅಂದರೆ ತುಂಬ ಗಾಳಿ ಮಳೆ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ನೋಡ್ಬೋದು ನೆಲ ಸಹ ಇನ್ನೂ ಒಣಗೇ ಇಲ್ಲ, ನೆಕ್ಸ್ಟ್ ಡೇ ಆಗಿದ್ರು ಸಹ ಅಷ್ಟೊಂದು ಮಳೆ ಬಿದ್ದಿತ್ತು. ನಮಗೂ ಇವತ್ತೇನಾಗುತ್ತೋ ಅಂತ ಟೆನ್ಷನ್ ಸಹ ಇತ್ತು. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮತ್ತು ಮುನೇಶ್ವರನ ಹತ್ರ ಪೂಜೆ ಮುಗಿಸ್ಕೊಂಡು ಅಲ್ಲಿ ತಳಗೆಗೆಲ್ಲ ಪ್ರಸಾದ ಕೊಡ್ತಾರೆ. ಆ ತಳಗೆ ಪ್ರಸಾದ ತಗೊಂಡು ಇವಾಗ ನಾವು ಎತ್ಕೊಂಡು ಹೋಗ್ತಾ ಇದ್ವಿ, ರೂಮ್ ಕಡೆಗೆ ಎತ್ಕೊಂಡು ಹೋಗ್ಬಿಡ್ತಾಯಿದ್ವಿ ರೈಸ್ನ. ಯಾಕಂದರೆ ಇನ್ನು ಪ್ರಸಾದ ತಿನ್ನೋದು ಫಸ್ಟಿಗೆ ಅದನ್ನೇ ತಳಗೆ ಹಾಕಿರ್ತೀವಲ್ಲ ಅನ್ನ, ಅದನ್ನೇ ಪ್ರಸಾದ ಥರ ತಿನ್ಕೊತೀವಿ ಎಲ್ಲರೂ ಸ್ವಲ್ಪ ಸ್ವಲ್ಪ. ಆಮೇಲೆ ಬೇರೆ ಮಾಡಿರೋಂಥ ಅಡುಗೆಗಳನ್ನ ತಿನ್ಕೊಳ್ಳುವಂಥದ್ದು ಪದ್ಧತಿ. ಅದೆಲ್ಲ ಆದಮೇಲೆ ಇಲ್ಲಿ ಅಡುಗೆಗಳು ನೋಡ್ಬೋದು, ರೆಡಿ ಮಾಡ್ತಾಯಿದ್ದೀವಿ. ಎಲ್ಲ ಸ್ಟೌವಿಂದ ಹಿಡಿದು ಪ್ರತಿಯೊಂದು ಅಲ್ಲೇ ಪ ಬಾಡಿಗೆಗೆ ತೊಗೊಂಬಿಟ್ಟಿದ್ವಿ. ಚಿಕ್ಕ ಪುಟ್ಟ ಮಾತ್ರ ಮನೆಯೇ ತೊಗೊಂಡೋಗಿದ್ವಿ, ಏನಕ್ಕಾದ್ರೂ ಇರಲಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಬಾಕ್ಸುಗಳು, ಚಿಕ್ಕ ಚಿಕ್ಕ ಬೌಲ್ಸ್ ಆ ಥರ. ಮಿಕ್ಕಿದ್ದೆಲ್ಲ ಪ್ರತಿಯೊಂದು ಅಲ್ಲೇ ಸಿಗುತ್ತೆ, ನಮ್ಗೆ ಅದೊಂದು ಟೆನ್ಷನ್ ಇಲ್ಲ. ಈ ಕುಕ್ಕರ್ ನೋಡ್ತಾ ಇರ್ಬೋದು, ಸೂಪರಾಗಿತ್ತು ಕುಕ್ಕರ್ ಮಾತ್ರ. ನಮ್ಗೆ ತುಂಬಾ ಯೂಸ್ ಆಯ್ತು ಈ ಕುಕ್ಕರ್ ಮಟನ್ ಬೇಯಿಸೋಕ್ಕೆ, ಇಲ್ಲಾಂದರೆ ತುಂಬ ಕಷ್ಟ ಬೀಳಬೇಕಾಗಿತ್ತು. ಹತ್ತರಿಂದ ಹದಿನೈದು ಕೆ ಜಿ ಅಷ್ಟು ಮಟನ್ನ ಬೇಯಿಸ್ಬೋದಾಗಿತ್ತು ಈ ಕುಕ್ಕರಲ್ಲಿ, ಅಷ್ಟು ದೊಡ್ಡದಾಗಿತ್ತು ಕುಕ್ಕರು. ನಮಗಂತೂ ಫುಲ್ ಖುಷಿ ಆಗೋಯ್ತು, ಯಾಕಂದರೆ ಹೋದ ಸರಿ ಎಲ್ಲ ನಾವು ಹಂಗೆ ಪಾತ್ರೆಯಲ್ಲಿ ಬೇಯಿಸಿದ್ವಿ, ಸ್ವಲ್ಪ ಟೈಮ್ ಜಾಸ್ತಿ ತೊಗೊಂಡಿತ್ತು ಅಂತಲೇ ಹೇಳ್ಬೋದು. ಆದರೆ ಈ ಸರಿ ಅಷ್ಟೊಂದು ಟೈಮ್ ತೊಗೊಳ್ಳಲ್ಲ, ಯಾಕಂದರೆ ಕುಕ್ಕರ್ ಇದನ್ನ ಬೇಗ ವಿಸಿಲ್ ಬಂದುಬಿಡ್ತು, ಬೇಗ ಕಾಯಿಸ್ಬಿಟ್ಟು ಬೇಗ ರೆಡಿ ಮಾಡಿಬಿಟ್ವು ಅಂತ ಹೇಳ್ಬೋದು. ಒಂದು ಒನ್ ಆ್ಯಂಡ್ ಹಾಫ್ ಅವರ್ಗೆ ನಾವು ಅಡುಗೆಗಳನ್ನ ರೆಡಿ ಮಾಡಿಬಿಟ್ಟು ಎಲ್ಲರಿಗೂ ಶಾಕ್ ಆಗೋಯ್ತು, ಎಷ್ಟು ಬೇಗ ಮಾಡಿಬಿಟ್ಟಿದ್ದೀರಾ, ಎಷ್ಟು ಬೇಗ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು. ಬಟ್ ನಮಗೆ ನಾನು ಮುಂಚೆನೇ ಹೇಳ್ದಂಗೆ ಅಡುಗೆ ಅನ್ನೋದು ಒಂದು ದೊಡ್ಡ ವಿಷಯನೇ ಅಲ್ಲ. ನಾವಿಬ್ಬರು ಫ್ರೀ ಆಗಿದ್ದಾಗ ನಾವು ಎಷ್ಟು ಬೇಕಾದ್ರೂ ಮಾಡಿಬಿಡ್ತೀವಿ. ನನಗಂತೂ ಫಸ್ಟಿಂದ ಹೇಳಬೇಕು ಅಂದರೆ ಆ್ಯಕ್ಚುಲಿ ನನಗೆ ಅಡುಗೆನೇ ನನಗೆ ಗೊತ್ತಿರಲಿಲ್ಲ ಮದುವೆಗೆ ಮುಂಚೆ ಎಲ್ಲ. ನಾನು ಮಾಡಿದವಳೇ ಅಲ್ಲ, ಮನೇಲೂ ಸಹ ಅಷ್ಟೇನು ನಾನು ಮಾಡ್ತಾನೆ ಇರಲಿಲ್ಲ, ಎಲ್ಲ ಅಮ್ಮ ಮಾಡ್ತಾಯಿದ್ರು. ಏನೋ ಟೀ ಕಾಫಿ ಸಹ ನಂಗೆ ನೆಟ್ಟಿಗೆ ಮಾಡೋಕ್ಕೆ ಬರ್ತಾ, ಯಾವ ಚಿಕ್ಕ ಪುಟ್ಟ ಟಿಫನ್ಗಳು ಆ ರೀತಿಯಾಗಿ ಮಾಡ್ಕೊತಾ ಇದ್ದೆ ಅಷ್ಟೇ. ಅದು ಬಿಟ್ಟರೆ ನನಗೆ ಅಡುಗೆ ಅನ್ನೋದು ಬರೋದು. ನಾನು ಮದುವೆ ಆದಮೇಲೆ ಎಲ್ಲ ಅಡುಗೆ ಎಲ್ಲ ಕಲ್ತಿರುವಂಥದ್ದು. ಅದಕ್ಕೆ ಮುಂಚೆ ನನಗೆ ಖಂಡಿತವಾಗ್ಲೂ ಏನು ಬರ್ತಾ ಇರಲಿಲ್ಲ. ಮದುವೆ ಆಗಿ ಈ ಕಡೆ ಬಂದಮೇಲೆ ಫ್ಯಾಮ್ಲಿ ದೊಡ್ಡದಲ್ವ, ಎಷ್ಟೇ ಆಗಲಿ ಸೇರಿದಾಗ ಎಲ್ಲರೂ ಸೇರಿದಾಗ ಒಂದೊಂದು ಕೈ ಹಾಕಿ ಹಾಕಿ ಕಲಿತು ಅದು ರೂಢಿ ಆಗಿಬಿಟ್ಟಿದ್ದು. ಮದುವೆ ಆಗ್ತಾನೆ ನಾನು ಕಲ್ತಿದ್ದೆ ಒಂದು ಎಂಟು ಜನ ಹತ್ತು ಜನಕ್ಕೆ ಅಡುಗೆ ಮಾಡೋ ರೀತಿಯಾಗಿ ನಾನು ಕಲ್ತ್ಕೊಂಡಿದ್ದು. ಒಬ್ರಿಗಿಬ್ರಿಗೆ ಅಡುಗೆ ಮಾಡಿ ನನಗೆ ಇವಾಗಲೂ ನನಗೆ ಖಂಡಿತವಾಗ್ಲೂ ಒಬ್ರಿಗೂ ಇಬ್ರಿಗೆ ಅಡುಗೆ ಮಾಡಬೇಕು ಅಂದರೆ ಆಗೋದಿಲ್ಲ, ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ ಯಾವಾಗ್ಲೂ, ಉಳ್ದೇ ಉಳಿಸಿರ್ತೀನಿ. ಯಾವಾಗಲೂ ಅದೇ ಬೈತಾ ಇರ್ತಾರೆ, ಎಷ್ಟು ವರ್ಷದಿಂದ ಮಾಡ್ತೀನಿ ನಿನಗೆ ಯಾವಾಗಲೂ ಉಳಿಸ್ತೀಯಾ, ಎಷ್ಟು ಬೇಕೋ ಅಷ್ಟು ಮಾಡೋಕ್ಕಾಗಲ್ವಾ ಅಂತ. ಅದು ರೂಢಿ ಇಲ್ಲ, ಚಿಕ್ಕ ಆವಾಗಿಂದ ಕಲಿತು ಕಲಿತು ಫಸ್ಟಿಂದ ನನಗೆ ಹಂಗೆ ಬರುತ್ತೆ ಕೈ, ಹಂಗಾಗಿ ಕಡಿಮೆ ಮಾಡೋಕ್ಕೆ ಬರೋದೇ ಇಲ್ಲ. ಫೈನಲಾಗಿ ಇವಾಗ ಮಟನ್ ಸಾಂಬಾರು ಇದೆ, ಇಲ್ಲಿ ಚಿಕನ್ ಫ್ರೈ ಮತ್ತು ಬಿರಿಯಾನಿಗೆ ಸಹ ಒಂದು ಕಡೆ ರೆಡಿ ಮಾಡ್ಕೋತಾ ಇದ್ವಿ. ಇಬ್ಬರು ಒಂದೊಂದು ಕಡೆ ಮಾಡ್ತಾ ಇರ್ತೀವಿ. ನಮಗೆ ಇದೊಂದು ದೊಡ್ಡ ಕೆಲಸ ಅಂತ ಅನ್ಸೋಲ್ಲ, ಯಾಕಂದ್ರೆ ಬೇರೆ ಮಸಾಲೆ ಪೂರ್ತಿ ರೆಡಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ವಿ, ಏನು ಪೇಸ್ಟ್ ಬೇಕು ಏನು ಮಸಾಲೆ ಬೇಕು ಅದೆಲ್ಲನೂ. ಹೇಗಿದ್ರು ಅಲ್ಲಿ ಕುತ್ಕೊಳ್ಳೋದು, ಎತ್ತೆಲ್ಲ ಹಾಕೋದು ಹಾಕೋದು ಮಿಕ್ಸ್ ಮಾಡಿ ಮಸಾಲೆ ಹಾಕೋದು ಅಷ್ಟೇ. ಅದಕ್ಕೆ ಸ್ವಲ್ಪ ಬೆಳಗ್ಗೆ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡು ಬಾಕ್ಸ್ಗಳೆಲ್ಲ ರೆಡಿ ಮಾಡ್ಕೊಂಡು ಸ್ವಲ್ಪ ಹಾಕೊಳ್ಳೋಕ್ಕೆ ಲೇಟ್ ಆಯಿತು. ಫೈನಲಾಗಿ ಫ್ರೈ, ಸಾಂಬಾರು, ಬಿರಿಯಾನಿ, ಅನ್ನ, ರಸ, ಮೊಟ್ಟೆ, ಮುದ್ದೆ ಇಷ್ಟೊಂದು ಐಟಮ್ನ ಮಾಡಿದ್ವಿ. ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಕ್ಲೀನ್ ಮಾಡೋದಕ್ಕೆಲ್ಲ ಒಂದಿಬ್ಬರನ್ನ ಇಟ್ಕೊಂಡಿದ್ವಿ, ಅವರೆಲ್ಲ ಕ್ಲೀನ್ ಮಾಡಿಕೊಟ್ರು. ಅದೇ ಪಾತ್ರೆ ತೊಳೆಯೋದು ಅವೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂದಿಬ್ಬರನ್ನ ಇಟ್ಕೊಂಡಿದ್ವಿ, ಅವರೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ರು ನಮಗೆ, ಅದೊಂದು ಟೆನ್ಷನ್ ಇರಲಿಲ್ಲ. ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ ಕೂಲಾಗಿ ವೆದರ್ ಸಹನು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಮುಗಿಸ್ಕೊಂಡು ಮತ್ತೆ ನಾವು ಮನೆ ಕಡೆ ಬರೋಕ್ಕೆ ಒಂದು ನೈನ್ ನೈನ್ ತರ್ಟಿ ಆಗಿತ್ತು. ಯಾಕಂದ್ರೆ ಅಲ್ಲಿ ಬಿಡೋಕ್ಕೆ ಸಿಕ್ಸ್ ತರ್ಟಿ ಹಾಗೆ ಹೀಗೆ ಅಂದ್ಕೊಂಡು ಮನೆ ಕಡೆ ಬರೋದಕ್ಕೆ ಒಂದು ಲೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಅಮ್ಮವ್ರನ್ನ ಬೇರೆ ಊರಿಗೆ ಬಿಡಬೇಕಾಗಿತ್ತು, ಹಾಗೆ ಹೋಗಿ ಅಮ್ಮವ್ರನ್ನ ಊರಿಗೆ ಬಿಟ್ಟು ಮತ್ತು ನಾವು ನಮ್ಮ ಮನೆ ಕಡೆಗೆ ಬಂದಿರುವಂಥದ್ದು, ಅದಕ್ಕಾಗಿ ಸ್ವಲ್ಪ ಲೇಟ್ ಆಯಿತು. ಓಕೆ ಫ್ರೆಂಡ್ಸ್, ವಿಡಿಯೋ ಸಹ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಹೊಸ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching. Take care. Bye.